ರಾಜ್ಯದಲ್ಲಿ ಅಪರಾಧಗಳ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇವೆ. ಜೊತೆಗೆ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಪ್ರಕರಣಗಳ ಭೀಕರತೆಯನ್ನ ಕಡಿಮೆ ಮಾಡುವ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ಹಾಗೂ ತುಮಕೂರು ಮಹಾನಗರ ಪಾಲಿಕೆ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಹೌದು, ಹೊಸ ಹೊಸ ತಂತ್ರಜ್ಞಾನ ಬಳಸಿಕೊಂಡು ಸುರಕ್ಷತೆ ದೃಷ್ಟಿಯಿಂದ ಏನೆಲ್ಲ ಕ್ರಮಗಳು ಬೇಕು ಅನ್ನೋದನ್ನ ಪಾಲಿಕೆ ಮಾಡ್ತಾ ಇದೆ. ಇದರ ಭಾಗವಾಗಿ ಸ್ಮಾರ್ಟ್ ಕ್ಯಾಮೆರಾಗಳ ಮೂಲಕ ಸುರಕ್ಷತೆ ಹೊಸ ಮೈಲುಗಲ್ಲನ್ನ ತುಮಕೂರು ಮಹಾನಗರ ಪಾಲಿಕೆ ಅಧಿಕಾರಿಗಳು ಇಟ್ಟಿದ್ದಾರೆ. ಇಷ್ಟೆಲ್ಲ ಬಿಲ್ಡಪ್ ಯಾಕೆ ಕೊಡ್ತಾ ಇದ್ದೀವಿ ಅಂತ ಗೊತ್ತಾಗ್ಬೇಕಾದ್ರೆ ಈ ದೃಶ್ಯವನ್ನ ಆಡಿಯೋ ಸಮೇತ ನೀವು ಒಮ್ಮೆ ನೋಡ್ಕೊಂಡ್ ಬನ್ನಿ.
ನೋಡಿ, ಬಸ್ಸಿಗೆ ಕಾಯ್ತಿದ್ದೀರಾ ನೀವು? ಬಸ್ಸಿಗೆ ಕಾಯ್ತಿದ್ರೆ ಓಕೆ. ಏನಾದರೂ ಸಮಸ್ಯೆ ಇದ್ದರೆ ಅಲ್ಲೇ ಹತ್ತಿರದ SOS button ಇದೆ, ದಯವಿಟ್ಟು ಆ ಹುಡುಗ ಹುಡುಗಿ ಮತ್ತು ಇನ್ನೊಬ್ರು ಯಾರೋ ಇದ್ದೀರಾ, ತಮಗೇನಾದರೂ ತೊಂದರೆ ಆಗ್ತಿದ್ರೆ ಅಲ್ಲೇ ಹತ್ರ ನಿಮ್ಮ ಹತ್ರನೇ SOS button ಇದೆ, ಒತ್ಬೋದು, ತಮ್ಮ ದೂರನ್ನು ದಾಖಲಿಸ್ಬೋದು. ನೋಡಿ ಅಮ್ಮ, ಬಸ್ಸಿಗೆ ಕಾಯ್ತಿದ್ರೆ ಓಕೆ, ಇಲ್ಲಾಂದರೆ ನಿಮ್ಗೇನಾದರೂ ಮುಜುಗರದ ಸನ್ನಿವೇಶ ಇದ್ದಲ್ಲಿ ಹತ್ತಿರ SOS button ಇದೆ, ಅದನ್ನು ಒತ್ತಿ ತಮ್ಮ ದೂರನ್ನು ದಾಖಲಿಸ್ಬೋದು. ನೀವಿಬ್ಬರು ಕೂತಿದ್ದಾರಲ್ಲ, ನಿಮಗೆ ಹೇಳ್ತಾ ಇದ್ದೀವಿ. ಹೌದು, ಖಂಡಿತ ನಿಮಗೋಸ್ಕರನೇ. ಇಲ್ಲಾಂದರೆ ಕೈ ಎತ್ಬಿಡಿ, ಏನೂ ಇಲ್ಲ ಅಂದರೆ ಕೈ ಎತ್ಬಿಡಿ ಒಂದ್ಸಲಿ, ನಮಗೆ ಗೊತ್ತಾಗತ್ತೆ. ಹಾಂ, ಎಸ್, ಓಕೆ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? ಓಕೆ ಓಕೆ, ಡನ್, ಆಯಿತು ಬಿಡಿ, thank you.
ನೋಡಿದ್ರಲ್ಲ, ಕಳೆದ 2 ದಿನದ ಹಿಂದೆ ಮಧ್ಯರಾತ್ರಿ 12:45ರ ಸುಮಾರಿಗೆ ಒಂದು ಹುಡುಗ ಹಾಗೂ ಒಂದು ಹುಡುಗಿ ನಗರದ ಟೌನ್ ಹಾಲ್ ನಿಲ್ದಾಣದ ಬಳಿ ಕುಳಿತಿದ್ದ ವೇಳೆ ಯಾರೋ ಒಬ್ಬ ವ್ಯಕ್ತಿ ಬಂದು ಮಾತಾಡಿಸ್ತಾನೆ. ಆ ದೃಶ್ಯವನ್ನ ಸ್ಮಾರ್ಟ್ ಕ್ಯಾಮೆರಾ ಮೂಲಕ ಅಬ್ಸರ್ವ್ ಮಾಡಿದ್ದ ಪಾಲಿಕೆ ಸಿಬ್ಬಂದಿ ಆ ಹುಡುಗ ಹುಡುಗಿಯನ್ನ ಮೈಕ್ ಮೂಲಕ ಮಾತನಾಡಿಸಿ, ನಿಮ್ಗೇನಾದ್ರೂ ತೊಂದರೆ ಆದ್ರೆ SOS button ಒತ್ತಿ, ಸಮಸ್ಯೆ ಆಗ್ತಿಲ್ಲ ಎಂದ್ರೆ ಕೈ ಎತ್ತಿ ಎಂದು ಕಮ್ಯಾಂಡ್ ಮಾಡ್ತಾರೆ. ಕಮಾಂಡ್ನಂತೆ ನಮಗೆ ಯಾವುದೇ ಪ್ರಾಬ್ಲಮ್ ಆಗಿಲ್ಲ ಅಂತ ಇಬ್ಬರು ಕೈ ಎತ್ತುತ್ತಾರೆ. ಅಷ್ಟೇ ಅಲ್ಲದೆ ಈ ಯುವ ಯುವತಿ ಬಸ್ ನಿಲ್ದಾಣದಿಂದ ಬಸ್ ಹತ್ಕೊಂಡು ಹೋಗುವವರೆಗೂ ಸ್ಮಾರ್ಟ್ ಕ್ಯಾಮೆರಾ ಮೂಲಕ ಸಿಬ್ಬಂದಿ ಅಬ್ಸರ್ವ್ ಮಾಡ್ತಾನೆ ಇದ್ರು ಎನ್ನಲಾಗ್ತಾ ಇದೆ.
ನೋಡಿ ಅಮ್ಮ, ಬಸ್ಸಿಗೆ ಕಾಯ್ತಿದ್ರೆ ಓಕೆ, ಇಲ್ಲಾಂದರೆ ನಿಮ್ಗೇನಾದರೂ ಮುಜುಗರದ ಸನ್ನಿವೇಶ ಇದ್ದಲ್ಲಿ ಹತ್ತಿರ SOS button ಇದೆ, ಅದನ್ನು ಒತ್ತಿ ತಮ್ಮ ದೂರನ್ನು ದಾಖಲಿಸ್ಬೋದು. ನೀವಿಬ್ಬರು ಕೂತಿದ್ದಾರಲ್ಲ, ನಿಮಗೆ ಹೇಳ್ತಾ ಇದ್ದೀವಿ. ಹೌದು, ಖಂಡಿತ ನಿಮಗೋಸ್ಕರನೇ. ಇಲ್ಲಾಂದರೆ ಕೈ ಎತ್ಬಿಡಿ, ಏನೂ ಇಲ್ಲ ಅಂದರೆ ಕೈ ಎತ್ಬಿಡಿ ಒಂದ್ಸಲಿ, ನಮಗೆ ಗೊತ್ತಾಗತ್ತೆ. ಹಾಂ, ಎಸ್, ಓಕೆ, ಏನು ಪ್ರಾಬ್ಲಮ್ ಇಲ್ಲ ಅಲ್ವಾ? Okay okay.
ಇನ್ನು ನಗರದ ವ್ಯಾಪ್ತಿಯಲ್ಲಿ ಸುಮಾರು 413 ಸ್ಮಾರ್ಟ್ ಕ್ಯಾಮೆರಾಗಳನ್ನು ಅಳವಡಿಕೆ ಮಾಡಿದ್ದು, ಇದರಿಂದ ನಗರದಲ್ಲಿ ಆಗ್ತಾ ಇರೋ ಅಪರಾಧಗಳನ್ನು ಕಡಿಮೆ ಮಾಡುವ ಪ್ರಯತ್ನ ಮಾಡ್ತಿದ್ದೇವೆ ಎಂದು ಕಮಿಷನರ್ ಬಿವಿ ಅಶ್ವಿಜಾ ತಿಳಿಸಿದರು. ಇನ್ನು ತಡರಾತ್ರಿ ಹುಡುಗ ಹುಡುಗಿಯ ರಕ್ಷಣೆಗೆ ಸಿಬ್ಬಂದಿ ತೋರಿದ ಸುರಕ್ಷತೆಗೆ ತುಮಕೂರು ಮಂದಿ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಇವಾಗ ನಾವು ಹೆಣ್ಮಕ್ಳಿಗೆ ಕಂಟಿನ್ಯೂಸ್ ಸರ್ವೆಲೆನ್ಸ್ ಮಾಡ್ತಾಯಿದ್ವಿ. ನಮ್ಮ ನಗರದಲ್ಲಿ ಟೋಟಲಿ 413 ಕ್ಯಾಮ್ರಾಸ್ ಇದೆ. ಈ ಕ್ಯಾಮ್ರಾಗಳ ಮುಖಾಂತರ especially night time, night 12 o'clock to 2:30 ಮತ್ತು ಬೆಳಿಗ್ಗೆ 4 ಗಂಟೆಯಿಂದ ಒಂದು 6-7 ಗಂಟೆವರೆಗೂ ಸಹ ನಮ್ಮ ಹೆಣ್ಮಕ್ಳು ಬೇರೆ ಬೇರೆ ಕಡೆ ಕೆಲಸಕ್ಕೆ ಹೋಗ್ತಾರೆ. ಉದಾಹರಣೆಗೆ ಡಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಲ್ಲಿ ಹೋಗ್ತಾರೆ, ನಮ್ಮ ವಸಂತ ನರಸಾಪುರ ಬೇರೆ ಕಡೆ, ಮತ್ತು ಬ್ಯಾಂಗ್ಳೂರ್ಗೂ ಸಹ ಎಷ್ಟೊಂದು ಜನ ಟ್ರಾವೆಲ್ ಮಾಡ್ತಾರೆ. ಮತ್ತು ರಾತ್ರಿ ಹೊತ್ತು ಸಹ ಬ್ಯಾಂಗ್ಳೂರಿಂದ ವಾಪಸ್ ಬಂದು ನೈಟ್ 12 ಗಂಟೆ ಹಾಗೆ ರಿಟರ್ನ್ ಬರ್ತಾ ಇರ್ತಾರೆ. ಸೊ ಅವ್ರಿಗೆ ಸೇಫಾಗಿ ಫೀಲ್ ಮಾಡೋಕ್ಕೆ ನಾವು ಕಂಟಿನ್ಯೂಸ್ ಆಗಿ ಕ್ಯಾಮ್ರಾದಲ್ಲಿ ಮಾನಿಟ್ರ್ ಮಾಡ್ತಾ ಇರ್ತೀವಿ. ಯಾರಾದರೂ ಸಿಂಗಲ್ ಅಥವಾ ಒಂಟಿ ಮಹಿಳೆ ಇದ್ದರೆ ನಮ್ಮವರು ಅನೌನ್ಸ್ಮೆಂಟ್ ಸಿಸ್ಟಮ್ಸ್ ಮುಖಾಂತರ ಅವ್ರಿಗೆ ಹೇಳ್ತೀವಿ, ನಾವು ನಿಮ್ಮನ್ನು ವಾಚ್ ಮಾಡ್ತಾ ಇದ್ದೀವಿ, ನಿಮ್ಗೇನಾದರೂ ತೊಂದರೆ ಆದರೆ ಅಲ್ಲಿ SOS button ಇದೆ, SOS button ಒತ್ತುವ ಮುಖಾಂತರ ತಾವು ಕಂಪ್ಲೇಂಟ್ ಲಾಡ್ಜ್ ಮಾಡ್ಬೋದು, ಇಮಿಡಿಯೇಟ್ಲಿ ನಾವು ಅಡ್ರೆಸ್ ಮಾಡ್ತೀವಿ, ಏನೂ ತೊಂದರೆ ಇಲ್ಲ ಅಂತ ಒಂದು ಧೈರ್ಯವನ್ನು ನಾವು ತುಂಬ್ತಾ ಇದ್ದೀವಿ. ಇದರಿಂದ ಮಹಿಳೆಯರು ತುಂಬ ಸೇಫಾಗಿ ಫೀಲ್ ಆಗ್ತಿದ್ದಾರೆ. ಯಾರೋ ಒಬ್ರು ನಮ್ಮನ್ನು ನೋಡ್ತಾ ಇದ್ದಾರೆ, ನಮಗೇನೇ ಆದ್ರೂ ಯಾರೊಬ್ರು ಇರ್ತಾರೆ, ಏನೂ ಆಗಲ್ಲ ಫಸ್ಟ್ ಆಫ್ ಆಲ್, ಬಟ್ ಯಾರೊಬ್ರು ನಮ್ಮ ಜೊತೆಗೆ ಇದ್ದಾರೆ ಅಂತ ನಮ್ಮ ಕ್ಯಾಮ್ರಾಗಳು, ನಮ್ಮ ಮೈಕ್ಗಳ ಮುಖಾಂತರ, ಅನೌನ್ಸ್ಮೆಂಟ್ ಸಿಸ್ಟಮ್ಗಳ ಮುಖಾಂತರ ಹೆಣ್ಮಕ್ಳಿಗೆ ನಾವು ಧೈರ್ಯ ತುಂಬ್ತಾ ಇದ್ದೀವಿ.
ಒಟ್ನಲ್ಲಿ ಸ್ಮಾರ್ಟ್ ಯೋಜನೆಯಿಂದ ನಗರದಲ್ಲಿ ಅಪರಾಧ ತಡೆಗೆ ಪಾಲಿಕೆ ಇಟ್ಟ ದಿಟ್ಟ ಹೆಜ್ಜೆಗೆ ತುಮಕೂರಿನ ಮಂದಿ ಫುಲ್ ಖುಷಿಯಾಗಿದ್ರು. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಪುನೀತ್, praja shakthi TV, Tumakuru.